ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎನ್ನ ಗುರುವರನ್ನು ನೆನೆಯುತ್ತ ಈ ದಿನ ಬಡವರ ಬಾರ್ಕೋಲು ಎಂಬ ಹೊಸ ನ್ಯೂಸ್ ಚಾನಲ್ ಅಂದರೆ ಮುಖ್ಯ ಸಂಪಾದಕರಾಗಿರ್ತಕ್ಕಂತಹ ಸಿದ್ದಪ್ಪ ಜೀನೂರ್ ಇವರ ಸಾರಥ್ಯದಲ್ಲಿ ನಮ್ಮ ಸಿಂಧನೂರು ತಾಲೂಕಿಗೆ ಬಡವರ ಬಾರ್ಕೋಲು ಎಂಬ ನ್ಯೂಸ್ ಚಾನಲ್ ಈ ದಿನ ಉದ್ಘಾಟನೆಗೊಂಡಿದ್ದು, ಈ ಒಂದು ಚಾನಲ್ ಯಾಕಂತಂದ್ರೆ ಬಡವರ ಬಾರ್ಕೋಲು ಅಂತಂದ್ರೆ ಬಡವರ ಒಂದು ನೈತಿಕತೆ ಮತ್ತು ಬಡವರಲ್ಲಿರ್ತಕ್ಕಂತಹ ಕೆಲವು ಸಮಸ್ಯೆಗಳನ್ನು ಮತ್ತು ಈ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು, ಯಾವುದೇ ಒಬ್ಬ ವ್ಯಕ್ತಿಯ ಸಮಸ್ಯೆಗಳನ್ನು ಎತ್ತಿಹಿಡಿಯುವಂತಹ ಒಂದು ಚಾನಲ್ ಈ ಒಂದು ಬಡವರ ಬಾರ್ಕೋಲು ಚಾನಲ್ಲು. ಈ ಚಾನಲ್ ಪ್ರತಿಯೊಬ್ಬರು ವೀಕ್ಷಣೆ ಮಾಡಿ, ಯಾಕಂತಂದ್ರೆ ಈ ದಿನ ಇವರು ಈ ಒಂದು ಚಾನಲ್ ಮಾಡಿರ್ತಕ್ಕಂಥ ಸಿದ್ದಪ್ಪ ಜೀನೂರ್ ಅವರ ಒಂದು ಸಾರಥ್ಯದಲ್ಲಿ ನಮ್ಮ ಸಿಂಧನೂರು ತಾಲೂಕಿಗೆ ಪ್ರಥಮವಾಗಿ ಉದ್ಘಾಟನೆಗೊಂಡಿದೆ. ಆದ್ದರಿಂದ ತಾವೆಲ್ಲರೂ ಈ ಚಾನಲ್ ಅನ್ನು ಪ್ರೀತಿಯಿಂದ ಸ್ವಾಗತಿಸಿ ಹೆಚ್ಚಿನ ಒಂದು ಮಟ್ಟದಲ್ಲಿ ನಿಮ್ಮ ಪ್ರೋತ್ಸಾಹವನ್ನು ಕೊಟ್ಟಾಗ ಈ ಚಾನಲ್ ಸಹಿತ ಇನ್ನೂ ಎತ್ತರಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಅಂತೇಳಿ ಇವತ್ತಿನ ದಿವಸ ನಿಮ್ಮೆಲ್ಲರ ತಿಳಿಯಪಡಿಸುತ್ತಾ, ಈ ಒಂದು ಚಾನಲ್ ಇನ್ನು ನಮ್ಮ ಸಿಂಧನೂರಿನಲ್ಲಿ ಅಲ್ಲದನೆ ಎಲ್ಲ ಒಂದು ಡಿಸ್ಟಿಕಲ್ಲಿ ಸಹಿತ ಮುಂದೆ ಎತ್ತರಕ್ಕೆ ಬೆಳೆಯಲಿ ಅಂತೇಳಿ ಈ ದಿನ ಶುಭಾಶೀರ್ವಾದವನ್ನು ತಿಳಿಸುತ್ತಾ, ಈ ಚಾನಲ್ ಇನ್ನೂ ಎತ್ತರಕ್ಕೆ ಹೋಗಲಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಈ ಚಾನಲ್ ವೀಕ್ಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾಕಂತಂದ್ರೆ ಈಗ ತಾನೇ ಪ್ರಾರಂಭವಾಗಿದೆ, ಪ್ರತಿಯೊಬ್ಬರು ವೀಕ್ಷಣೆ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ಈ ಚಾನಲ್ಗೆ ಮತ್ತೊಮ್ಮೆ ಶುಭಾಶೀರ್ವಾದಗಳನ್ನು ತಿಳಿಸಿ ಶುಭಾಶಯಗಳನ್ನು ಕೋರುತ್ತೇವೆ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.